ನೀವು ನಮ್ಮ ಬಿಜೆಪಿ ಶಾಸಕರು, ನಮ್ಮ ಕ್ಷೇತ್ರ ಪಾಲಕರು, ನೀವು ನಮ್ಮ ತಂದೆ ಇದ್ದಂಗೆ. ನೀವು ನಮ್ಮ ಬಿಜೆಪಿ ಶಾಸಕರು, ನಮ್ಮ ಕ್ಷೇತ್ರ ಪಾಲಕರು, ನೀವು ನಮ್ಮ ತಂದೆ ಇದ್ದಂಗೆ.
ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು: ನೀರಿನ ಮಾಫಿಯಾ, ಜಲಮಂಡಳಿ ಮುಂದೆ ಪ್ರತಿಭಟನೆ. ಎಸ್ ಟಿ ಎಸ್ ನಮ್ಮ ಬಿಜೆಪಿ ಶಾಸಕರು ತಂದೆ ಇದ್ದ ಹಾಗೆ ಧನಲಕ್ಷ್ಮಮ್ಮ. ಬೆಂಗಳೂರು ಉತ್ತರ ಬಿಜೆಪಿ ಅಭ್ಯರ್ಥಿ ಆಯ್ಕೆ ಅಭಿಪ್ರಾಯ ಸಂಗ್ರಹ. ಕೆಂಗೇರಿ ಉಪನಗರದಲ್ಲಿ ನೀರಿಗೆ ಹಾಹಾಕಾರವಿದ್ದು ಜಲಮಂಡಳಿಯವರು ಟ್ಯಾಂಕರ್ ಮೂಲಕ ನೀರು ಸರಬರಾಜು ಮಾಡುತ್ತಿರುವುದು ಮಾಫಿಯಾವಾಗಿದೆ. ರಾತ್ರೋರಾತ್ರಿ ಕೆಲವೊಂದು ಪ್ರಮುಖರಿಗೆ ನೀರು ಸರಬರಾಜು ಮಾಡುತ್ತಿದ್ದಾರೆ ಎಂದು ಸ್ಥಳೀಯ ಇ ಡಬ್ಲ್ಯೂ ಎಸ್ ಹಾಗೂ ಗಾಂಧಿನಗರ ನಿವಾಸಿಗಳು ಕೆಂಗೇರಿ ಉಪನಗರದ ಜಲಮಂಡಳಿಯ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
ಹೇಳಿದ್ರೆ ಅಲ್ಲಿ ನಾವು ಖಂಡಿತ ಟ್ಯಾಂಕರ್ನ ಕಳಿಸ್ತೀವಿ, ಕಳಿಸ್ತಾ ಇದೀವಿ. ಏನಪ್ಪಾ ಅಂತಂದ್ರೆ ಯಾರ ಸಂಪಿಗೂ ಹಾಕಕ್ ಆಗ್ತಾ ಇಲ್ಲ ನೀರನ್ನ, ಅವ್ರ ಮನೆ ಮುಂದೆ ಟ್ಯಾಂಕರ್ ಕಳಿಸ್ತೀವಿ. ಕುಡಿಲಿಕ್ಕೆ ಅಟ್ಲೀಸ್ಟ್ ಈಗೇನು ಕುಡಿಲಿಕ್ಕೆ ನಿಮಗೆ ಸಮಸ್ಯೆ ಆಗಿದೆ, ಅದಕ್ಕೆ ಖಂಡಿತ ನೀರನ್ನ ಕೊಡ್ತೀವಿ ನಾವು. ನಿಮ್ಮ ಮನೆ ದೀಪಕ್ ಕಳಿಸಿ, ಎಲ್ಲೆಲ್ಲಿ ನೀವು ಒಂದು ರಿಜಿಸ್ಟರ್, ಒಂದ್ ನಿಮಿಷ, ಎಲ್ಲೆಲ್ಲಿ ಇದೆ ರಿಜಿಸ್ಟರ್ ಬರ್ಕೊಳ್ಳಿ. ಒಂದ್ ನಿಮಿಷ, ಒಂದ್ ನಿಮಿಷ, ರಿಜಿಸ್ಟರ್ ಒಂದು ರಿಜಿಸ್ಟರ್ ಇಟ್ಕೊಂಡಿದ್ರಲ್ಲ, ಆ ರಿಜಿಸ್ಟರ್ ಅಲ್ಲಿ ಎಲ್ಲೆಲ್ಲಿ ಯಾವ ರಸ್ತೆನಲ್ಲಿ ನೀರು ಬರ್ತಾ ಇಲ್ಲ ಆ ರಸ್ತೆನಲ್ಲಿ ಟ್ಯಾಂಕರ್ ಕಳಿಸಿ. ಒಂದು. ಎರಡನೇದು, ನಿಮ್ಗೆ ಎಲ್ಲಾದ್ರೂ ಜಾಗ ಇದ್ದ ಪಕ್ಷದಲ್ಲಿ, ಆ ರಸ್ತೆನಲ್ಲಿ ಜಾಗ ಇದ್ದ ಪಕ್ಷದಲ್ಲಿ ನಮ್ಗೆ ಆದೇಶ ಇದೆ, ಒಂದ್ ಮೂರ್ ಮೂರ್ ಸಾವಿರದಲ್ಲಿ ನಾಲ್ಕು ನಾಲ್ಕು ಸಾವಿರ ಲೀಟರ್ದಲ್ಲಿ ಒಂದು ಸಿಂಟೆಕ್ಸ್ ಟ್ಯಾಂಕರ್ನ ಕೂರಿಸ್ತೀವಿ.
ಹಾ, ಆಯ್ತು, ಹೇಳಿ ಹೇಳಿ.
ಒಂದ್ ನಿಮಿಷ ಪೂರ್ತಿ ಕೇಳಿಸ್ಕೊಂಬಿಡಿ. ಸಿಂಟ ಸಿಂಟೆಕ್ಸ್ ಟ್ಯಾಂಕ್ನ ಕೂರಿಸ್ತೀವಿ, ಕೂರಿಸ್ಬಿಟ್ಟು ಅದಕ್ಕೆ ನಮ್ಮ ಟ್ಯಾಂಕರ್ ಇಂದ ನೀರು ತುಂಬಿಸ್ತೀವಿ, ನಿಮ್ಗೆ ಹಿಡ್ಕೊಳಕ್ ಅನುಕೂಲ ಆಗುತ್ತೆ.
ಓಕೆ, ಆಯ್ತು.
ಆ ಕೆಲಸನ ತ್ವರಿತವಾಗಿ ಮಾಡ್ತಾ ಇದ್ವಿ, ಮಾಡ್ತೀವಿ. ಈಗಾಗಲೇ ಹತ್ತು ಕಡೆ ನಾವು ಟ್ಯಾಂಕರ್ನ ಕೂರಿಸಿದ್ವಿ, ಆ ಥರ ಸಿಂಟೆಕ್ಸ್ ಟ್ಯಾಂಕ್ಗಳನ್ನ ಕೂರಿಸಿದ್ವಿ.
ಹಾ,
ಇನ್ನೂ ಒಂದು ಹತ್ತು ಹದಿನೈದು ಕಡೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲೆಲ್ಲ ಸಿಂಟೆಕ್ಸ್ ಟ್ಯಾಂಕ್ನ ಕೂರಿಸ್ಬಿಟ್ಟು ನೀರನ್ನ ಸಪ್ಲೈ ಮಾಡಕ್ ವ್ಯವಸ್ಥೆ ಮಾಡ್ತೀವಿ ಮೇಡಮ್.
ಸರಿ ಸರಿ.
ಆಯ್ತಾ? ಒಂದು ಒಂದು ಎರಡನೇದು, ನಮ್ಮ ಮೊಬೈಲ್ ಟ್ಯಾಂಕರ್ಸ್ ಇದೆ, ಪ್ಲಸ್ ಜಲಮಂಡಳಿ ಟ್ಯಾಂಕರ್ಸ್ ಇದೆ.
ಹಾ, ಹೌದು, ಓಕೆ.
ಈಗ ಟ್ಯಾಂಕರ್ಗಳು ಬಾಡಿಗೆಗೆ ತಗೊಂಡಿದೀವಿ. ನಮ್ಮಲ್ಲಿ ಇಲ್ಲಿ ಕೆಂಗೇರಿನಲ್ಲಿ ನಾಲ್ಕು ಟ್ಯಾಂಕರ್ನ ಬಾಡಿಗೆಗೆ ತಗೊಂಡಿದೀವಿ. ಆಯ್ತಾ? ಬೆಳಗ್ಗೆ ಎಂಟು ಗಂಟೆಯಿಂದ ನೀವು ಹೇಳ್ದಂಗೆ ಸಾಯಂಕಾಲ ಎಂಟು ಹತ್ತು ಗಂಟೆ ತನಕ ನೀರು ಹೊಡಿತಾನೆ ಇದ್ದಾರೆ. ಎಲ್ಲಿ ಹೊಡಿತಾ ಇದಾರೆ?
ಗೊತ್ತಿಲ್ಲ ಅಲ್ಲ ಸ್ವಾಮಿ, ಎಲ್ಲಿ ಕಂಪ್ಲೇಂಟ್ ಬರ್ತಾ ಇದೆ ಅಲ್ಲಿ ತಗೊಂಡು ನಮ್ಮ ವಾಲ್ಮ್ಯಾನ್ ಒಬ್ಬ ಟ್ಯಾಂಕರ್ ಜೊತೆ ಹೋಗ್ತಾ ಇದ್ದಾನೆ. ಹೋಗ್ಬಿಟ್ಟು ಎಲ್ಲೆಲ್ಲಿ ಕಂಪ್ಲೇಂಟ್ ಇದೆ ಅಲ್ಲೆಲ್ಲ ನೀರು ಇಟ್ಕೊಂಡ್ಲಿಕ್ಕೆ, ಈಗ ನಾಗದೇವನಹಳ್ಳಿ ಆಗ್ಬೋದು, ಕೆಂಗೇರಿ ಕೋಟೆ ಆಗ್ಬೋದು, ಅಲ್ಲೆಲ್ಲ ನೀರು ಕೊಟ್ಟಿದೀವಿ, ಇಟ್ಕೊಂತ ಇದಾರೆ ನೀರನ್ನ. ಅವರೆಲ್ಲ ಸಮಾಧಾನವಾಗಿದ್ದಾರೆ. ನಿಮ್ಗೂ ಎಲ್ಲಿ ನೀರು ಬಂದಿಲ್ಲ, ನಿಮ್ ರಸ್ತೆನಲ್ಲಿ ನೀರು ಬಂದಿಲ್ಲ, ನೀವು ನಮ್ಮೊಂದು ರಿಜಿಸ್ಟರ್ ಇಟ್ಟಿದೀವಿ, ಬರ್ದೋದ್ರೆ ಖಂಡಿತ ಇವತ್ತು ಸಾಯಂಕಾಲದೊಳಗೆ ನಿಮ್ ಎಲ್ಲರಿಗೂ ಟ್ಯಾಂಕ್ ಈಗ ಸಪ್ಲೈ ಬಂದಿದೆ, ನೀರು ಬರ್ತಾ ಇದೆ. ಆಕ್ಚುಲಿ ಯಾರ್ಯಾರ ಮನೆಗೆ ನೀರು ಬಂದಿದೆ ಬರ್ಲಿ, ಬರ್ದಿದ್ದವ್ರ ಮನೆಗೆ ನಾವು ಖಂಡಿತ ಟ್ಯಾಂಕರ್ನ ಕಳಿಸ್ಕೊಡ್ತೀವಿ. ಯಾರು ಯಾರು ಹೇಳಿದ್ರು ಅಪಾರ್ಟ್ಮೆಂಟಿಗೆ ಯಾರು ಬರ್ತಾ ಇಲ್ಲ, ಅಪಾರ್ಟ್ಮೆಂಟ್ನವ್ರಿಗೆ ಸಪ್ರೇಟ್,
ಹಾ, ಒಂದ್ ನಿಮಿಷ.
ಅಪಾರ್ಟ್ಮೆಂಟಿಗೆ ಬೇರೆ ವಾಲು, ಮನೆಗಳಿಗೆ ಬೇರೆ ವಾಲು ಅಂತಿಲ್ಲ. ಅಪಾರ್ಟ್ಮೆಂಟ್ ಲೈನಲ್ಲಿ ಏನ್ ನೀರ್ ಕೊಡ್ತಾ ಇದೀವಿ, ಮನೆಗಳಿಗೂ ಅದೇ ನೀರ್ ಕೊಡ್ತಾ ಇದೀವಿ. ಮತ್ತೆ ಪೈಪ್ ಸೈಜ್ ದೊಡ್ಡದಿತ್ತಲ್ಲ ಸರ್? ಅಲ್ಲ, ಪೈಪ್ ನೀ ನೀವೆಲ್ಲರೂ ಮಾತಾಡಂಗಿದ್ರೆ ಮಾತಾಡ್ಬಿಡಿ, ನಾನ್ ಮಾತಾಡಲ್ಲ.
ಸ್ಟಾಪ್ ಸ್ಟಾಪ್.
ನೀ ನೀವೆಲ್ಲರೂ ಮಾತಾಡಂಗಿದ್ರೆ ಮಾತಾಡಿ, ನಾನು ಸುಮ್ಮನೆ ಕೇಳಿಸ್ಕೊಂತೀನಿ. ಇಲ್ಲ ನಾನ್ ಮಾತಾಡ್ತೀನಿ, ನೀವು ಕೇಳಿಸ್ಕೊಂತೀನಿ. ಅಪಾರ್ಟ್ಮೆಂಟಿಗೆ ಸೆಪ್ರೇಟ್ ವಾಲು, ಮನೆಗಳಿಗೆ ಸೆಪ್ರೇಟ್ ವಾಲು ಅಂತ ಇರೋದಿಲ್ಲ. ಅಪಾರ್ಟ್ಮೆಂಟಿಗೆ ಸೆಪ್ರೇಟ್ ವಾಲು, ಮನೆಗಳಿಗೆ ಸೆಪ್ರೇಟ್ ವಾಲ್ ಅಂತ ಇರಲ್ರಮ್ಮ. ಅಪಾರ್ಟ್ಮೆಂಟಿಗೆ ಏನ್ ನೀರು ಹೋಗ್ತಾ ಇದೆ ಅವರಿಗೆ ಕನೆಕ್ಷನ್ ಒಂದೂವರೆ ಇಂಚ್ ಕನೆಕ್ಷನ್ ಇದ್ರೆ ನಿಮ್ಗೆ ಅರ್ಧ ಇಂಚ್ ಕನೆಕ್ಷನ್ ಇರುತ್ತೆ. ಅವ್ರಿಗೆ ಎಷ್ಟು ನೀರು ಹೋಗ್ಬೇಕು ಅಷ್ಟು ಹೋಗ್ತಾ ಇರುತ್ತೆ, ನಿಮ್ಗೆ ಎಷ್ಟು ನೀರು ಬೇಕು ಬರ್ತಾ ಇರ್ತದೆ. ನಾನು ಆಗ್ಲೇ ಹೇಳ್ದಂಗೆ ಬೋರ್ವೆಲ್ ಎಲ್ಲ ಡ್ರೈ ಆಗಿರೋದ್ರಿಂದ ಜನಗಳದ್ದು ಡ್ರಾಲ್ ಆಫ್ ವಾಟರ್ ಜಾಸ್ತಿ ಆಗಿದೆ. ನಮ್ಮ ಹತ್ರ ಮುಂಚೆ ಹತ್ತು ಸಾವಿರ ಲೀಟರ್ ಏನ್ ನೀರು ತಗೊಂತಾ ಇದ್ರು ಬೋರ್ವೆಲ್ ಇದ್ದವರು, ಇವತ್ತು ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ನೀರು ತಗೊಂತಾ ಇದ್ರು. ಅಂದ್ರೆ
ಮೊನ್ನೆ ಮೊನ್ನೆ ನಾವು ಹೋರಾಟ ಮಾಡಿದ್ವಿ.
ಇಷ್ಟು ಜನ ಬಂದಿರೋದು ಏನ್ ನಮ್ಗೇನ್ ಕೆಲಸ ಕಾರ್ಯ ಇಲ್ವಾ?
ಮೊನ್ನೆ ಮೊನ್ನೆ ಬಿಜೆಪಿ ಮುಖಂಡರೆಲ್ಲ
ನೀವು ಮಾತಾಡ್ತಾ ಇದ್ರಲ್ಲ, ಅದಕ್ಕೋಸ್ಕರ
ಮಾತಾಡ್ತಾರೆ ಅಟ್ಲೀಸ್ಟ್ ಒಂದು ಏನ್
ಅಲ್ಲ, ಕೇಳ್ತಾ ಇದೀನಲ್ಲ ಸರ್, ಮಾತಾಡಿ.
sir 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 B J P ಮುಖಂಡರೆಲ್ಲ ಸೇರ್ಕೊಂಡು ಹೋರಾಟ ಮಾಡಿದ್ವಿ. ಇದೇ ಸಾಹೇಬ್ರು ಆಯ್ತು ಸರ್ ಮಾಡ್ತೀವಿ, ತಮ್ಮ ಮನವಿನ ಅಂಗೀಕಾರ ಮಾಡ್ತೀವಿ ಅಂತೇಳಿ ಅದಕ್ಕೆ ಏನೇನ್ ಪರಿಹಾರ ಬೇಕೋ ಹೇಳಿದ್ರು. ಬಟ್ ಸರ್ ಯಥಾ ಅದೇ ರೀತಿ ಆಗಿದೆ. ಮತ್ತೆ ರೆಡ್ಡಿ ಬಂದ ಮೊದ್ಲೆತ್ಕೊಂಡಂಗೆ ಅದೇ ಯಥಾಸ್ಥಿತಿ ಆಗಿದೆ. ಆಮೇಲೆ ರಾತ್ರಿ ಹೊತ್ತು ಮಧ್ಯರಾತ್ರಿ ನೀರು ಹೋಗುತ್ತೆ, ಎಲ್ಲಿ ಹೋಗುತ್ತೆ ಸರ್ ಟ್ಯಾಂಕರ್ ನೀರು? ಆಮೇಲೆ ಅಪಾರ್ಟ್ಮೆಂಟ್ ಅವ್ರು ಎಲ್ಲಿ ಅಪಾರ್ಟ್ಮೆಂಟ್ ಅವ್ರು ಬರ್ತಾ ಇದಾರಾ? ಮತ್ತೆ ದೊಡ್ಡ ದೊಡ್ಡ ಮನೆಯವ್ರು ಬರ್ತಾ ಇದಾರಾ?
ಅಪಾರ್ಟ್ಮೆಂಟ್ ಅವರು ಒಬ್ರು ಬರ್ತಾ ಇಲ್ಲ ಇಲ್ಲಿಗೆ. ದೊಡ್ಡವ್ರು ಯಾರು ಅವ್ರಿಗೆ ನೀರು ಹೋಗ್ತಾ ಇಲ್ಲ, ಅಪಾರ್ಟ್ಮೆಂಟ್ ಅವ್ರು ಒಬ್ರು ಬರ್ತಾ ಇಲ್ಲ.
ಆ ನಾವು ಇ ಡಬ್ಲ್ಯೂ ಎಸ್ ಮನೆಯವ್ರು ಬರ್ತಾ ಇದೀವಿ.
ಹಾ, ಅಷ್ಟೇ.
ಆ ಮತ್ತೆ ಗಾಂಧಿನಗರದವ್ರು ಬರ್ತಾ ಇದಾರೆ. ಏ ನೀರ್ ಬೇಡವಾ ಅವ್ರಿಗೆಲ್ಲ? ಹೆಂಗ್ ಸವಲತ್ತಾಗುತ್ತೆ ನೀರು? ಡೌನಲ್ಲಿ ಸುರಿದು ಹೋಗ್ತಿದೆ ನೀರು, ಸುರಿದು ಹೋಗ್ತಾ ಇದೆ. ನಮ್ಗೆಲ್ಲ ನೀರ್ ಬಿಡಿ, ಹತ್ತು ದಿವಸ ಆಯ್ತು ನೀರ್ ಬಿಟ್ಟು.
ನೀವು ಮಾತಾಡಿದ್ರೆ ನಾನೊಂದು ಮಾತು ಹೇಳ ನಿಮ್ಗೆ.
ಹೇಳಿ ಸರ್.
ನಿಮ್ಗೆ ಅಪಾರ್ಟ್ಮೆಂಟಿಗೆ ಸೆಪ್ರೇಟ್ ವಾಲು, ನಿಮ್ಮ ಮನೆಗೆ ಸೆಪ್ರೇಟ್ ವಾಲ್ ಅಂತ ಹಾಕಿಲ್ಲ. ಒಂದು ರಸ್ತೆನಲ್ಲಿ ಒಂದು ವಾಲ್ ಹಾಕಿರ್ತೀವಿ ಬಿಗಿನಿಂಗ್ ಅಲ್ಲಿ.
ಹೌದು,
ಈಗ ಒಂದು ಒಂದು ರಸ್ತೆನ ಒಂದು ನೂರು ಮನೆ ಇತ್ತು ಅನ್ಕೊಳ್ಳಿ. ನಮ್ಮ ನೀರಿಗೆ ಮುಂಚೆ ಅವರು ಡಿಪೆಂಡ್ ಆಗಿರ್ಲಿಲ್ಲ, ಎಲ್ಲಾರ ಮನೆಗಳಲ್ಲೂ ಬೋರ್ವೆಲ್ಸ್ ಇತ್ತು. ಬೋರ್ವೆಲ್ ಡ್ರೈ ಆಗ್ಬಿಟ್ಟು.
ನೀರಿನ ಮಾಲಕ ನಾನಲ್ಲ ಅಂತ ರಾಹುಲ ಇಲ್ಲ. ಅಧಿಕಾರಿಗಳೆಲ್ಲ ಹೋದ್ರು, ಅಧಿಕಾರಿಗಳೆಲ್ಲ ಹೋದ್ರು, ಎಲ್ಲೋದ್ರು?
ಹೋಟ್ಲ್ ಕೂತಾರೆ, ಹೋಟ್ಲಿ ಹೋಟ್ಲ್ ಟೀ ಕುಡಿ ಕೂತಾರೆ.
ದಯವಿಟ್ಟು ಆ
ಹಾ, ಸಮಸ್ಯೆ.
ಹಾ ಕರೀರಿ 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 ಅವ್ರನ್ನ
ಇಲ್ಲಿ ಬಂದು ಏನ್ ಮಾಡ್ತಾ ಇದಾರೆ ಅವರು? ಅವ್ರು ಏನ್ ಮಾಡ್ತಾರೆ? ನಾವೆಲ್ಲ ಬಂದ ಬಂದಿರೋದು ಏನಕ್ಕೆ?
ನಾವು ಅವ್ರಿಗೆ ಓಟ್ ಹಾಕಿರೋದು.
ಅವರೆಲ್ಲ ನಿಂತ್ಕೊಂಡಿದ್ದ ಅಂದ್ರೆ ಏನ್ ಅರ್ಥ ಏನು?
ಕರೀರಿ.
ಅವ್ರ ಸಂಬಂಧ ಇಲ್ವಾ ಇದು?
ಅಲ್ಲ ನೀವು ಬರ್ಲಿ ಸರ್, ಬನ್ನಿ ಬನ್ನಿ.
ಬಂದು ನಮ್ ಏನ್?
ಫಸ್ಟ್ ಬ್ಲಾಕ್ ಅಲ್ಲಿ ಮೂರ್ ಮೂರ್ ದಿನಕ್ಕೆ ಒಂದ್ಸರಿ ನೀರ್
ಫೋಟೋ ತಗೊಳ್ಳಿ.
ಫಸ್ಟ್ ಬ್ಲಾಕ್ ಫಸ್ಟ್ ಬ್ಲಾಕ್ ಅಲ್ಲಿ ಮೂರ್ ಮೂರ್ ದಿನಕ್ಕೆ ಒಂದೊಂದ್ಸರಿ ನೀರ್ ಬಿಡ್ತೀರ. ನಮ್ಮ ಲೇಔಟ್ ಅಲ್ಲಿ ನಾವೇನ್ ಪಾಪ ಮಾಡಿದೀವ? ನಮಗೆ ನೀರ್ ಬೇಕೇ ಬೇಕು.
ಹದಿನೈದು ದಿನ ಆದ್ರೂ ಇಲ್ಲ ಸರ್, ಹದಿನೈದು ದಿನ ಆದ್ರೂ ನೀರಿಲ್ಲ.
ಬಿಡ್ತಾ ಇದಾರೆ ನೋಡಿ. ಹೋದ್ ಶನಿವಾರ ಬಿಟ್ಟಿದ್ದು ಈ ಶನಿವಾರ ಬಿಟ್ಟಿದ್ದಾರೆ. ಕೇಳಿದ್ರೆ ನೀರು ನಮ್ಗೆ ಇಷ್ಟೇ, ನಮ್ಗೆ ಕ್ವಾಂಟಿಟಿ ಕೊಟ್ರು, ನಿಮ್ಗೇನ್ ಕ್ವಾಂಟಿಟಿ ಕೊಟ್ಟಿರೋದು ಯಾವ ತರ, ನಮ್ಗೇನ್ ಇಲ್ಲೇನ್ ಕನ್ಸ್ಕೊಂತಾ ಇದೀವ ನಾವು?
ಅವ್ರು ಕೇಳಿದ್ರೆ ಅಂತಾರೆ ಸರ್, ಇಲ್ಲಿ ಬಂದು ಒಂದೆರಡು ದಿನದ ಇಟ್ಕೊಂಡು ಹೋಗಿ ಅಂತಾರೆ.
ಒಂದು ಸಾವಿರ ಲೀಟರ್ ಬಂದಿದೆ, ನಾಲ್ಕು ಅವರ್ ನಾಲ್ಕು ಅವರ್ ನೀರ್ ಬಿಟ್ಟಿದ್ದಾರೆ, ಒಂದು ಸಾವಿರ ಲೀಟರ್ ಬಂದಿದೆ. ಆ ಒಂದು ಸಾವಿರ ಲೀಟರ್ ಯಾವ ರೀತಿ ನಾವು ಮೇಂಟೈನ್ ಮಾಡ್ಬೇಕು? ಒಂದ್ ಸಾವಿರ ಲೀಟರ್ ಮೇಂಟೈನ್ ಮಾಡಕ್ ಆಗತ್ತಾ ಸರ್?
ಆಗಲ್ಲ, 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 ಆಗಲ್ಲ.
ಆಗಲ್ಲ. ಸೊ ಆದ್ರಿಂದ ದಯವಿಟ್ಟು ನಮಗೆ ಬೇರೆ ಕಡೆ ಹೆಂಗ್ ಮೂರ್ ಮೂರ್ ದಿನಕ್ಕೆ ಬಿಡ್ತಾ ಇದ್ರ, ಮೂರ್ ಮೂರ್ ದಿನಕ್ಕೆ ಬಿಡಿ. ನಾಲ್ಕು ಸ್ವಲ್ಪ ಪ್ರೆಷರ್ ಮಾಡಿ. ನೀವು ವಾಲ್ವುಗಳೆಲ್ಲ ಹಾಕೊಂಡು ಕೂತಿದ್ದೀರಾ. ನಮ್ ಲೇಔಟಲ್ಲೂ ಒಂದು ವಾಲ್ವ್ ಹಾಕಿದ್ದಾರೆ, ಅಲ್ಲಿ ಒಂದು ನಾಲ್ಕು ಒಂದು ಹತ್ತು ಮನೆಗೆ ಓಕೆ. ಇಲ್ಲಿ ಮಿಕ್ಕಿದವ್ರಿಗೆಲ್ಲಾನು ಪ್ರೆಷರ್ ತುಂಬಾನೇ ಕಡಿಮೆ ಆಗಿದೆ.
ಹೌದು.
ಆಮೇಲೆ ನನಗೆ ತಿಳಿದಂಗೆ ಎಲ್ಲೇ ವಾಲ್ವ್ ಹಾಕ್ಲಿ, ನಮ್ದೆಲ್ಲ ಡೌನ್ ಅಲ್ಲಿ ಇದೆ. ಡೌನ್ ಸ್ಟ್ರೀಮ್ ಅಲ್ಲಿ ಇರೋದು ಲೀಕೇಜ್ ಆದ್ರೂ ವಾಟರ್ ಬರ್ಬೇಕು. ನನಗೆ ವಾಟರ್ ವಾಲ್ವ್ ಸರಿಯಾಗಿ ಓಪನ್ ಆಗ್ತಾ ಇಲ್ಲ, ಓನ್ಲಿ ಟ್ರಾಟ್ಲಿಂಗ್ ಮಾಡ್ತಾ ಇದ್ದಾರೆ. ಟ್ರಾಟ್ಲಿಂಗ್ ಮಾಡ್ಬಿಟ್ಟು ನಮ್ಗೆ ಪ್ರೆಷರ್ ತುಂಬಾನೇ ಕಡಿಮೆ ಬರ್ತಾ ಇದೆ. ಆದ್ರಿಂದ ದಯವಿಟ್ಟು ಇದನ್ನೆಲ್ಲ ಸಮಸ್ಯೆನ ನೀವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿ ನಮ್ಗೆ ನೀರನ್ನ ದಯವಿಟ್ಟು ಒಂದು ಒಂದು ಅಟ್ಲೀಸ್ಟ್.
ಅತಿ ಶೀಘ್ರವಾಗಿ ಬಗೆಹರಿಸಬೇಕು.
ಬನ್ನಿಪ್ಪ, ಎಲ್ಲ ಬನ್ನಿಪ್ಪ,
ಮೀಟಿಂಗ್ ಬರಲ್ಲ, ನೀರಿಲ್ಲ ಅಂದ್ರೆ ಈಗ ಬರ್ತೀರಾ? ಏನ್ ಸ್ವಾಮಿ ಇದು?
ಬನ್ನಿ ಎಲ್ಲ.
ಸರ್ವೆ ಡಿಪಾರ್ಟ್ಮೆಂಟ್ ಸರ್ವೆ ಡಿಪಾರ್ಟ್ಮೆಂಟ್ ನಮ್ಮ ಹತ್ರ ಇಲ್ಲ, ಇಲ್ಲ ಇಲ್ವಲ್ಲ.
ಅಮ್ಮ, ನೀರ್ ಬೀಳ್ತಾ ಇಲ್ವಾ? ಬನ್ನಿ ಬನ್ನಿ ಬನ್ನಿಪ್ಪ, ಬನ್ನಿ.
ಸದ್ಯ ಬಂತ ನೀರು ನೋಡಿ, ಅಣ್ಣವರು ವಿಡಿಯೋ ಮಾಡ್ತಾರೆ, ಮಾಡ್ಬೇಕು. ಧನ್ಯವಾದಗಳು. ನಮ್ಗೆ ಮಾಡ್ಬೇಕು, ಹೌದಾ ಇಲ್ಲ?
ಹಾ, ಈಗ ನಮಗೆ ಕೆಂಗೇರಿ ಉಪನಗರದಲ್ಲಿ ಬಡಾವಣೆಯಲ್ಲಿ ನೀರಿಗೆ ತುಂಬಾ ಸಮಸ್ಯೆ ಆಗಿದೆ. ನಾವು ಬಂದು ನಲ್ವತ್ತೆರಡು ವರ್ಷ ಆಯ್ತು, ಇದುವರೆಗೂ ಯಾವ ರೀತಿ ಆ ರೀತಿ ಆಗಿರ್ಲಿಲ್ಲ. ಆದ್ರೆ ಈ ಬಾರಿ ಮಾತ್ರ ಆಗ್ತಿದೆ. ಇಲ್ಲಿ ನೀರಿಂದು ಮಾಫಿಯಾ ನಡೀತಿದೆ. ಮಧ್ಯರಾತ್ರಿಯಲ್ಲಿ ಟ್ಯಾಂಕರ್ ಓಡಿಸ್ತಾರೆ. ಯಾಕೆ ಓಡಿಸ್ತಾರೆ? ನಮಗೆ ಈ ಬಡಾವಣೆಗೆ ಇರುವಂತ ನಿವಾಸಿಗಳಿಗೆ ಆಗುವಷ್ಟು ನೀರಿದೆ, ನೀರಿದೆ ನಮ್ಮ ಟ್ಯಾಂಕ್ ಅಲ್ಲಿ ನೀರಿದೆ, ನಮ್ಗೆ ಬಿಡ್ತಾ ಇಲ್ಲ.
ಎಲ್ಲ ಹಂಗೆ ಬನ್ನಿ ಮೇಡಮ್, ಹಂಗೆ ಕವರ್ ಆಗಿ ಹಂಗೆ ಕವರ್ ಮಾಡಿ.
ಹತ್ತು ದಿವಸ ಆಯ್ತು ನೀರ್ ಬಿಟ್ಟು. ಕಣ್ಣಿಗೆ ಬಟ್ಟೆ ಕಟ್ಟದಂಗೆ ಒಂದ್ ಹತ್ತು ನಿಮಿಷ ಬಿಡೋದು, ಐದ್ ನಿಮಿಷ ಬಿಡೋದು, ಮತ್ತೆ ಆಫ್ ಮಾಡೋದು. ನಮ್ ಕಡೆ ನೀರ್ ಬಿಡೋದು ಸಂಪತ್ ಅನ್ನೋರು ಒಳ್ಳೆ ಮಾತಲ್ಲಿ ಬಿಡ್ತೀವಮ್ಮ ಬಿಡ್ತೀವಮ್ಮ ಅಂತಾರೆ. ಯಾವಾಗ ಬಿಡ್ತಾರೆ ನೀರು? ಯಾರು ಯಾರು ಕೇರ್ ತಗೊಳ್ತಾ ಇಲ್ಲ. ಯಾವ ರಾಜಕಾರಣಿ ಆಗ್ಲಿ, ಮತ್ತೊಬ್ರಾಗ್ಲಿ, ಮತ್ತೊಬ್ರಾಗ್ಲಿ, ಇನ್ನೊಬ್ರಾಗ್ಲಿ, ಎಲ್ರಿಗೂ ನೀರ್ ಬೇಕು. ತೊಳ್ಕೊಳಕ್ಕೂ ಬೇಕು, ಕುಡಿಯಕ್ಕೂ ಬೇಕು, ಅಡಿಗೆ ಮಾಡಕ್ಕೂ ಬೇಕು. ಸಾರ್ವಜನಿಕವಾಗಿ ಹೇಳ್ತಾ ಇದೀವಿ, ನಮಗ್ ನೀರ್ ಬೇಕು. ಸರ್ ಸೋಮಶೇಖರ್ ಸಾಹೇಬ್ರೆ, ದಯವಿಟ್ಟು ಬನ್ನಿ, ತಾವು ಸ್ವಲ್ಪ ಗಮನ ಹರಿಸಿ. ಇಲ್ಲಿ ಆಫೀಸ್ ಆಫೀಸರ್ಗಳು ಕಣ್ಣು ಮುಚ್ಚಾಲೆ ಆಟ ಆಡ್ತಾ ಇದ್ದಾರೆ. ಇಲ್ಲಿ ಟ್ಯಾಂಕ್ ಅಲ್ಲಿ ನೀರಿದೆ, ನಮ್ಮ ಬಡಾವಣೆಗೆ ನೀರಿಲ್ದಿರಾ ಮಧ್ಯರಾತ್ರಿ ನೀರ್ನ ಟ್ಯಾಂಕರ್ ಓಡಿಸ್ತಾ ಇದ್ದಾರೆ. ಮತ್ತೆ ಯಾರು ಯಾರು ದೊಡ್ಡ ಮನೆಯವರಾಗ್ಲಿ ಮತ್ತೆ ಅಪಾರ್ಟ್ಮೆಂಟ್ ಅವರಾಗ್ಲಿ ಯಾರು ಬರ್ತಾ ಇಲ್ಲ. ಬರ್ತಿರೋದು ಇ ಡಬ್ಲ್ಯೂ ಎಸ್ ಮನೆಯವರು ಮತ್ತು ನಮ್ಮ ಗಾಂಧಿನಗರ ನಿವಾಸಿಗಳು, ಮಧ್ಯಮ ವರ್ಗದವ್ರು ಮಾತ್ರ. ಹೈಟೆಕ್ ಆಗಿ ದೊಡ್ಡ ಮನೇಲಿರೋ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಅವ್ರಿಗೆಲ್ಲ ನೀರಿನ ಸಮಸ್ಯೆ ಇಲ್ವಾ? ನಮಗ್ ಮಾತ್ರನಾ? ಸರ್ ಸೋಮಶೇಖರ್ ಸಾಹೇಬ್ರೆ, ತಮ್ಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನೀವು ಸಾರ್ವಜನಿಕ ಯಶವಂತಪುರ ಕ್ಷೇತ್ರ ಉದ್ಧಾರ ಆಗ್ಬೇಕು ಅಂತಿದ್ರ ದಯವಿಟ್ಟು ಬನ್ನಿ, ಬಂದು ನಮ್ಮ ಅಹ- ಅಹವಾಲನ್ನು ಅವ ನೀವು ನೀವು ಕೇಳ್ಕೊಂಡು ನಮ್ಮ ನೀರಿನ ಸಮಸ್ಯೆ ಪರಿಹಾರ ಮಾಡಿ. ನೀರ್ ಯಾಕೆಂದ್ರೆ ಹತ್ತು ದಿವಸ ಆಯ್ತು, ಏನ್ ಸರ್ ಮಾಡೋದು ನಾವು? ಹತ್ತು ದಿವಸ ನೀರಿಲ್ಲ ಅಂದ್ರೆ ನಾವು ಏನ್ ಸರ್ ಮಾಡೋದು? ಹೋಗಿ ಟ್ಯಾಂಕರ್ ಗಿಡೋಣ ಅಂತಂದ್ರೆ ಅದು ಮಾಫಿಯಾ. ಮಧ್ಯಮ ವರ್ಗದ ಜನ ಐನೂರು ಆರ್ನೂರು ರೂಪಾಯಿ ಸಾವಿರದ ಇನ್ನೂರು ಕೊಡ್ತಾ ಇದಾರೆ.
ದೊಡ್ಡ ದೊಡ್ಡ ಮನೆಯ ಹಾಗೂ ಅಪಾರ್ಟ್ಮೆಂಟಿನ ಮಾಲೀಕರು ಜಲಮಂಡಳಿಯ ಮುಂದೆ ಪ್ರತಿಭಟನೆಗೆ ಮುಂದಾಗದಿರುವುದೇ ನೀರಿನ ಮಾಫಿಯಾದ ದೃಷ್ಟಿಯಿಂದ ಎಂದು ಹೇಳಿ ತೀವ್ರ ವಾಗ್ದಾಳಿ ನಡೆಸಿದರು. ಕೆಂಗೇರಿ ಉಪನಗರದ ನೀರಿನ ಸಮಸ್ಯೆಯನ್ನು ಬಗೆಹರಿಸಿಕೊಡಬೇಕು. ಯಶವಂತಪುರ ಕ್ಷೇತ್ರದ ಶಾಸಕರು ನಮ್ಮ ಬಿಜೆಪಿಯ ಶಾಸಕರು ಎಸ್ ಟಿ ಸೋಮಶೇಖರ್ ಅವರು ನಮಗೆಲ್ಲ ತಂದೆ ಇದ್ದ ಹಾಗೆ, ಅವರು ಕೂಡಲೇ ಸಮಗ್ರ ನೀರು ವಿತರಣೆಗೆ ಗಮನ ಹರಿಸಬೇಕು ಎಂದು ಭಾರತೀಯ ಜನತಾ ಪಕ್ಷದ ಮುಖಂಡೆ ಧನಲಕ್ಷ್ಮಮ್ಮ ಆಗ್ರಹಿಸಿದರು. ಇಂದು ಜಲಮಂಡಳಿಯ ಮುಂದೆ ನಡೆದ ಪ್ರತಿಭಟನೆಯ ನೇತೃತ್ವ ವಹಿಸಿ ಮಾತನಾಡಿದ ಧನಲಕ್ಷ್ಮಮ್ಮ, ನೀರಿಗೆ ಹಾಹಾಕಾರವಿದ್ದು ಇಷ್ಟೊಂದು ತೊಂದರೆ ಯಾವಾಗಲೂ ಆಗಿರಲಿಲ್ಲ. ಈ ಕೂಡಲೇ ನಮ್ಮ ಸಮಸ್ಯೆಯನ್ನು ಸೋಮಶೇಖರ್ ಗಮನ ಹರಿಸಿ ಬಗೆಹರಿಸಿಕೊಡಬೇಕು ಎಂದು ಮನವಿ ಮಾಡಿದರು.
ಸೋಮಶೇಖರ್ ಸಾಹೇಬ್ರೆ, ನೀವು ನಮ್ಮ ನೀವು ನಮ್ಮ ಬಿಜೆಪಿ ಶಾಸಕರು, ನಿಮ್ಮನ್ನ ಬಿಟ್ಟು ನಮ್ಗೆ ಬೇರೆ ಕೇಳಕ್ ಅಧಿಕಾರ ಇಲ್ಲ. ನಮ್ಮ ಕ್ಷೇತ್ರ ಪಾಲಕರು ನೀವು, ನಮ್ಮ ತಂದೆ ಇದ್ದಂಗೆ. ದಯವಿಟ್ಟು ನೀರಿಂದ ತುಂಬಾ ಅಭಾವ ಆಗಿದೆ. ಅಂದ್ರೆ ಎರಡು ವರ್ಷ ಮುಂಚೆ ಆಗಿತ್ತು, ಆದ್ರೆ ಈ ಮಟ್ಟಕ್ಕೆ ಹೋಗಿರ್ಲಿಲ್ಲ. ಈ ಬಾರಿ ಜಾಸ್ತಿ ಆಗಿದೆ. ಯಾಕೆ ಯಾಕೆ ಇದು ಮಾಫಿಯಾ ಆಗ್ತಾ ಇದೆ? ಬನ್ನಿ ತಡೆಗಟ್ಟಿ, ಇಲ್ಲಾಂದ್ರೆ ನಾವೇ ಹೆಣ್ಮಕ್ಳು ಎಲ್ಲ ನಿಂತ್ಕೊಂಡು ಆ ಮಾಫಿಯಾ ಆಗೋದನ್ನ ನಾವು ತಡೆಗಟ್ತೀವಿ. ರಾತ್ರಿ ಎಲ್ಲ ಕೆಲಸ ಮಾಡ್ತೀವಿ. ಸರ್, ತುಂಬಾ ಅನ್ಯಾಯ ಆಗಿದೆ. ದಯವಿಟ್ಟು ಈ ಈ ವಿಷಯನ, ಈ ಬೇಡಿಕೆಯನ್ನ ನೀವು ಅದು ಅನುಮೋದನೆ ಮಾಡಿ ಆದಷ್ಟು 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 ಬೇಗ ಇದಕ್ಕೆ ಪರಿಹಾರ ಕಂಡುಹಿಡಿಯಿರಿ. ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅನ್ಯಾಯ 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 ಸರ್. ಮತ್ತೆ ಬೋರ್ವೆಲ್ಗಳು ಬೋರ್ವೆಲ್ಗಳು ಇಷ್ಟು ವರ್ಷ ಡ್ರೈ ಆಗ್ತಿರೋದು ಈ ಸತಿ ಯಾಕೆ ಬತ್ತೋಗಿದೆ? ಕಾರಣ ಏನು? ಎಲ್ರು ಮನೆ ಎಲ್ರು ಮನೆಗೆ ಕನೆಕ್ಷನ್ ತಗೊಂಡಿದ್ದಾರೆ. ಕಟ್ ಮಾಡಿಸಿ ಅದನ್ನ, ಮೊದಲು ಕಟ್ ಮಾಡಿಸಿ. ಏನು ಬೇರೆಯವ್ರಿಗೆ ನೀರ್ ಅವಶ್ಯಕತೆ ಇಲ್ವಾ? ಎಲ್ರು ಕಟ್ ಮಾಡಿಸಿ ಅದನ್ನ. ನಾವೇ ನಾವೇ ರಿಟರ್ನ್ ಆಗಿ ಇಟ್ಕೊಡ್ತೀವಿ ಅದನ್ನ. ಮತ್ತೆ ಬತ್ತೋಗಿದೆ.
ಇಲ್ಲ ಸರ್, ಇರೋ ಬೋರ್ವೆಲ್ ರನ್ನಿಂಗ್ ಆದ್ರೆ ಡೈರೆಕ್ಟ್ ಕನೆಕ್ಷನ್ ತಗೊಂಡ್ಬಿಟ್ಟಿದ್ದಾರೆ.
ಹೇಳಿ ಸರ್.
ಪ್ರತಿಭಟನೆಯಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಲ್ಲಿಕಾರ್ಜುನ್ ಹಾಗೂ ಇಂಜಿನಿಯರ್ಗಳಾದ ದೀಪಕ್, ರಾಹುಲ್ ಸೇರಿದಂತೆ ಹಲವರು ಸಮಸ್ಯೆಯ ವಿವರಗಳನ್ನು ತಿಳಿಸಿದರು. ಮುಖಂಡರಾದ ಕದರಪ್ಪ, ಗುರುಮೂರ್ತಿ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ಯಾರಾಗಬೇಕು ಎನ್ನುವ ಕುರಿತಂತೆ ಇತ್ತೀಚೆಗೆ ಉತ್ತರ ಕಚೇರಿಯಲ್ಲಿ ನಡೆದ ಪ್ರಮುಖರ ಅಭಿಪ್ರಾಯ ಸಂಗ್ರಹದಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಪ್ರತ್ಯೇಕವಾಗಿ ಅಭಿಪ್ರಾಯ ಸಂಗ್ರಹ ಮಾಡಿದ್ದಾರೆ. ಒಬ್ಬೊಬ್ಬ ಪದಾಧಿಕಾರಿಗಳು ಕಾರ್ಯಕರ್ತರನ್ನು ಕರೆದು ಅಭಿಪ್ರಾಯ ಸಂಗ್ರಹಿಸಿರುವ ಗೋವಿಂದ ಕಾರಜೋಳ ಅಭಿಪ್ರಾಯವನ್ನು ಕ್ರೋಢೀಕರಿಸಿ ರಾಜ್ಯದ ಹೈಕಮಾಂಡ್ಗೆ ನೀಡಲಿದ್ದಾರೆ. ಅಭಿಪ್ರಾಯ ನೀಡಿದ ಪ್ರಮುಖರಲ್ಲಿ ಅನೇಕರು ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ನಿಕಟಪೂರ್ವ ಅಧ್ಯಕ್ಷ ಬಿ ನಾರಾಯಣ್ ಅವರ ಹೆಸರನ್ನು ಪ್ರಸ್ತಾಪಿಸಿದ್ದಾರೆ ಎಂದು ವರದಿಯಾಗಿದೆ.
ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಾರಾಯಣ ಅವರಿಗೆ ಒಲವು ವ್ಯಕ್ತವಾಗಿದೆ. ಹಾಲಿ ಸಂಸದ ಸದಾನಂದಗೌಡರ ಹೆಸರು ಕೂಡ ಅಭಿಪ್ರಾಯದಲ್ಲಿ ಸೇರಿದೆ. ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಿ ಮರಿಸ್ವಾಮಿ ಅವರ ಹೆಸರು ಹೆಚ್ಚು ಜನರು ತಮ್ಮ ಅಭಿಪ್ರಾಯದಲ್ಲಿ ಸೂಚಿಸಿಲ್ಲ ಎಂದು ತಿಳಿದುಬಂದಿದೆ. ಏನೇ ಅಭಿಪ್ರಾಯ ಸಂಗ್ರಹಿಸಿದರೂ ಅಂತಿಮವಾಗಿ ಕೇಂದ್ರ ಚುನಾವಣಾ ಸಮಿತಿ ಅಧಿಕೃತ ಅಭ್ಯರ್ಥಿಯ ಹೆಸರನ್ನು ಘೋಷಿಸಲಿದ್ದು, ಇಲ್ಲಿಂದ ಶಿಫಾರಸಾಗಿರುವ ಹೆಸರುಗಳು ಎಲ್ಲವೂ ಮೂಲೆಗುಂಪಾಗುವ ಸಂಭವವಿದ್ದು, ಸಿ ಟಿ ರವಿ ಅವರ ಹೆಸರು ಅಂತಿಮಗೊಳ್ಳಬಹುದು ಎಂದು ಹೇಳಲಾಗುತ್ತಿದೆ.